ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಒಂದು ಹೊಸ ವಿಡಿಯೋವನ್ನು ತೊಗೊಂಡು ಬಂದೇನೆ. ಈಗ ರಂಗ್ ಪಂಚಮಿ ಅಂದರೆ ಹೋಳಿ ಹುಣ್ಣಿಮೆ ಆಯ್ತು ಇವಾಗ. ಈಗ ರಂಗ್ ಪಂಚಮಿ ಬರ್ತದೆ. ಅಲ್ಲಿ ತನಕ ಕೆಲವೊಂದು ಏರಿಯಾ ಒಳಗೆಲ್ಲ ಬಣ್ಣ ಆಡ್ತಿರ್ತಾರೆ. ಆ ಹೊತ್ತಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಲ್ಲ, ಅದಕ್ಕೊಂದು ಹೊಸ ರೆಸಿಪಿ ತೊಗೊಂಡು ಬಂದೇನೆ, ನೋಡೋಣ ಬರ್ರಿ. ನೋಡಿರಿ, ಆಲೂಗಡ್ಡೆ ತೊಗೊಂಡದ. ಈಗ ಆಲೂಗಡ್ಡೆ ಅಂದರೂ ಅನ್ಬೋದು, ಇಲ್ಲ ಬಟಾಟೆ ಅನ್ಬೋದು, ಭಾಳ ಚಲೋ ಬರ್ಲಿಕತ್ತದ. ಸೊ ಅದಕ್ಕೆ ಏನು ಮಾಡ್ತು, ಉಳ್ಳಾಗಡ್ಡಿ, ಆಲೂಗಡ್ಡೆ, ಹಸಿಮೆಣ್ಸಿಕಾಯಿ ಫಸ್ಟ್ ಹೆಚ್ಚಿಟ್ಕೊಂಡ್ಬಿಡೋಣಂತ. ಆಲೂಗಡ್ಡೆ ದೊಡ್ಡ ಹೆರಕ್ಲನ್ನ ಹೆರೆದಿಟ್ಕೊಂಡದ ನಾಲ್ಕು. ಈ ರೀತಿ ಹೆರದಾದರೂ ಇಟ್ಕೋಬೋದು, ಇಲ್ಲಾಂದ್ರೆ ಉದ್ದುದ್ದಕ್ಕೆ ಸಣ್ಣಗೆ ಹೆಚ್ಚಾದರೂ ಇಟ್ಕೋಬೋದು ಇದನ್ನು. ಉಳ್ಳಾಗಡ್ಡಿ ಕೂಡ ತೆಳ್ಳಗೆ ಹೆಚ್ಚಿಟ್ಕೊಂಡದ. ಆಮೇಲೆ ಹಸಿಮೆಣ್ಸಿಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡದ. ನೋಡಿರಿ, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿನ ಹಾಕ್ತಿದ್ದೀವಿ. ಈಗೇನು ಇದು ಬಟಾಟೆ ಏನದಲ್ಲ, ಅದನ್ನು ಹೆರೆದು ನೀರೊಳಗೆ ಹಾಕಿಟ್ಬಿಟ್ಟಿದ್ವಿ, ಕಲರ್ ಕಪ್ಪಾಗಬಾರ್ದು ಅಂಥೇಳಿ. ಅದನ್ನು ಹಿಂಡಿ ಹಿಂಡಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋಣಂತ. ಚೆಂದಾಗಿ ಕೈಲೇ ಹಿಂಡಿ ಹಿಂಡಿ ಹಾಕ್ಬೇಕು ಇದನ್ನು. ನೀರಿನ ಅಂಶ ಒಂದು ಸ್ವಲ್ಪ ಇಡಬಾರ್ದು. ಈಗ ಅದಕ್ಕೆ ಕಡಲೆ ಹಿಟ್ಟು ಹಾಕೋಣ. ಒಂದು ನಾಲ್ಕರಿಂದ ಐದು ಸ್ಪೂನು ಕಡಲೆ ಹಿಟ್ಟು ಹಾಕ್ತು. ಖಾರ ಪುಡಿ ಅಂದ್ರೆ ಹಸಿಮೆಣ್ಸಿಕಾಯಿ ಹಾಕಿವಿ, ಆದ್ರೆ ನಾಲ್ಕರಿಂದ ಐದು ಹಸಿಮೆಣ್ಸಿಕಾಯಿ ಹಾಕಿದ್ರು ಅಷ್ಟು ಖಾರ ಇದ್ದಿದ್ದಿಲ್ಲವು. ಹಾಗಾಗಿ ಖಾರ ಪುಡಿನೂ ಒಂದು ಸ್ವಲ್ಪ ಹಾಕ್ತು, ಒಂದೆರಡರಿಂದ ಮೂರು ಸ್ಪೂನು. ಜೀರಿಗೆ ಒಂದು ಸ್ಪೂನು, ಅಜ್ವಾಯಿನ್ ಒಂದು ಸ್ಪೂನ್ ಹಾಕ್ತು ಹಾಕಿದ್ವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀವಿ. ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಲಿಕತ್ತೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಕಾಲು ಭಾಗದಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಕಲಸಿಟ್ಬಿಡೋದು ಅದನ್ನು. ಇಲ್ಲಿ ನೋಡ್ರಿ ಯಾವ ರೀತಿ ಕಲಸ್ಲಿಕತ್ತೀವಂತ. ನೀರು ಒಂದು ಸ್ವಲ್ಪ ಕೂಡ ಮುಟ್ಸಿಲ್ಲ ಇದಕ್ಕೆ, ನೀರು ಮುಟ್ಟಿಸ್ಲಿಕ್ಕೆ ಹೋಗೋದು ಬೇಡ ಇದಕ್ಕೆ, ಹಾಗೆ ಕಲಸಿ ಇಡೋಣಂತ. ಇದೇ ನೀರು ಬಿಡುತ್ತದೆ ಒಂದು ಸ್ವಲ್ಪ. ಇದಕ್ಕೆ ಒಂದು ಸ್ಪೂನ್ ಅಷ್ಟು ಮೊಸರು ಹಾಕಿ ಕಲಸ್ತ, ಅಂದ್ರೆ ಸ್ವಲ್ಪ ಹುಳಿ ಮಧುರ ಇರೋ ಮೊಸರನ್ನು ತೊಗೊಂಡದ. ಸೊ ಟೇಸ್ಟು ಚೆನ್ನಾಗಿ ಬರ್ತದೆ, ಹೊರಗಾಗ್ತಂತ. ಇದನ್ನು ನಾವು ಕರಿಬೇಕಂತ ಮಾಡಿದ್ವಿ, ಆದ್ರೆ ಅವಾಗ ಮನೆಗೆ ಗೆಸ್ಟ್ ಬಂದುಬಿಟ್ರು. ಹಾಗಾಗಿ ಒಂದರಿಂದ ಒಂದೂವರೆ ತಾಸು ಅದನ್ನು ಕಲಸಿ ಹಾಗೆ ಬಿಟ್ಟಿದ್ದಕ್ಕೆ ನೋಡ್ರಿ ಯಾವ ರೀತಿ ಅಳ್ಳಕ್ಕಾಗ್ಬಿಡ್ತದೋ ಅಂತ. ಅದು ನೀರು ಬಿಟ್ಬಿಟ್ಟಿತ್ತು. ಅದಕ್ಕೆ ಏನು ಮಾಡಿದ್ವಿ, ಈಗ ಮುಗೀತು, ಇನ್ನೇನು ಇದನ್ನು pakoda ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತ ತಿಳ್ಕೊಂಡಿದ್ವಿ ನಾವು. ಆದ್ರೆ ನೋಡೋಣಂತ ಒಂದೆರಡಾದರೂ ಹಾಕಿ ಟ್ರೈ ಮಾಡೋಣ ಅಂಥೇಳಿ ಹಾಕ್ಲಿಕತ್ತೇನೆ. ಒಂದು ಸ್ವಲ್ಪ ಕೊತ್ತಂಬರಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಈಗ pakoda ಹಾಕ್ಲಿಕತ್ತೇನೆ. ಈ ಕಾಂದಾ ಬಜ್ಜಿ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಮಾಡೋ ಪ್ಲ್ಯಾನ್ ಇತ್ತು. ಖರೆ ಹೇಳಿದ್ನಲ್ಲ, ಒಂದರಿಂದ ಒಂದೂವರೆ ತಾಸು ಹಾಗೆ ಬಿಟ್ಬಿಟ್ಟಿತ್ತು ಕಲಸಿದ್ದು ಮಸಾಲೆ ಅಂಥೇಳಿ. ಹಾಗಾಗಿ ನೀರು ಬಿಟ್ಟಿದ್ದಕ್ಕೆ ನಾವೇನು ಮಾಡಿದ್ವಿ, ಈ ರೀತಿ ಕರೆದ್ವಿ. ಈಗೇನು ಇದು ಚಲೋ ಆಗಂಗಿಲ್ಲೇನೋ ಅಂತ ನಾವು ತಿಳ್ಕೊಂಡಿದ್ವಿ, ಆದ್ರೆ ನೀವು ಇದನ್ನು ನೋಡ್ಕೋತ ಹೋಗ್ರಿ ವಿಡಿಯೋನ ಹೆಂಗಾಗಿತ್ತು ಅಂಥೇಳಿ. ಆಮೇಲೆ ಇದೇನು ರೆಸಿಪಿ ಅದಲ್ಲ, ಇದು ನಮ್ಮೊಬ್ಬರು ಸಬ್ಸ್ಕ್ರೈಬರ್ ಕಳಿಸಿದ್ರು ನನಗೆ, ಈ ರೀತಿ ಮಾಡಿರಿ ಚಲೋ ಆಗಿರ್ತದ ಆಗ್ತದ ಅಂತ ಹೇಳಿದರು. ನಾನು ಇದನ್ನು ಟ್ರೈ ಮಾಡೇನಿ, ಸೂಪರಾಗಿ ಆಗ್ಯದ.
ಈ ವಿಡಿಯೋನ ಕಳಿಸಿದಂಥ ಅವ್ರಿಗೆ thank you so much. ನಾನು ಇದನ್ನು ಪ್ರಯತ್ನ ಮಾಡೇನಿ. ಇನ್ನೂ ಬೇಗ ಇಮಿಡಿಯೇಟಾಗಿ ನಾವು ಕರೆದಿದ್ರೆ ಕಾಂದಾ ಬಜ್ಜಿ ಇರ್ತದಲ್ಲ, ಆ ರೀತಿ ಬರ್ತಿತ್ತೇನೋ. ಆದರೆ ನಾನು ಇಟ್ಟಿದ್ದಕ್ಕೆ ಈ ಟೈಪ್ ಆಗಿದ್ರೆ ಆದರೆ ಟೇಸ್ಟ್ ಮಾತ್ರ ಸೂಪರಾಗಿ ಬಂದದ. ಈಗ ಹೋಳಿ ಹುಣ್ಣಿಮೆ ಅಂತಂದ್ರೆ ಏನಾಗ್ತದೆ, ಹೋಳಿ ಹಬ್ಬ ಆಡೋ ಮುಂದೆ ನಾವು ಮೊದ್ಲು ಈ ರೀತಿ ನಾವು ಕರೆದು ಇಟ್ಕೊಂಡ್ಬಿಟ್ರೆ ಆರಿದ ಮೇಲೆ ಕೂಡ ಇದು ಸೂಪರಾಗಿ ಇತ್ತು, ಟೇಸ್ಟಾಗೇ ಇತ್ತು. ಕೆಲವೊಂದು ಬಜ್ಜಿ ಏನಿರ್ತದೆ ಆರಿದ ಮೇಲೆ ಒಂದು ರೀತಿ ಮೆತ್ತಗಾಗಿ ಟೇಸ್ಟ್ ಅನಿಸೋದಿಲ್ಲ. ಆದ್ರೆ ನಾವು ಇದ್ರೊಳಗೆ ನೀರು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡಿಲ್ಲ. ಆಲೂಗಡ್ಡೆದು ಏನು ನೀರು ಬಿಟ್ಟದಲ್ಲ, ಉಳ್ಳಾಗಡ್ಡಿ ಮತ್ತು ಆಲೂ ಬಟಾಟಿದು ಅದರದ್ದೇ ನೀರು. ಸೊ ಹಾಗಾಗಿ ಆರಿದ ಮೇಲೂ ಕೂಡ ಕುರ್ಕುರಾಗಿ ಭಾಳ ಚಲೋ ಆಗಿತ್ತಿದು. ಆಮೇಲೆ ಎಣ್ಣೆ ಕೂಡ ಒಂದು ಸ್ವಲ್ಪನೂ ಕುಡ್ದಿಲ್ಲ ಇದು. ಸೊ ಹಾಗಾಗಿ ಚಲೋ ಅನ್ನಿಸ್ತದ, ಮಾಡಿಕೊಂಡು ತಿನ್ಬೋದು ಇದನ್ನು. ನೀವು ಟ್ರೈ ಮಾಡಿರಿ ನೋಡಿರಿ ಎಂಥ ಸೂಪರ್ ಆಗ್ಯದ ಅಂಥೇಳಿ. ಈಗ ಪ್ರೊಸೀಜರ್ ಪ್ರಕಾರನೇ ಮಾಡ್ತಿರ್ತೇವೆ ನಾವು ಯಾವುದಾದ್ರೂ ಅಡುಗೆ. ಆದ್ರೆ ಒಮ್ಮೊಮ್ಮೆ ಪ್ರಸಂಗಗಳು ಹೆಂಗೆ ಬರ್ತದಂದ್ರೆ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಥವಾ ಒಂದು ಸ್ವಲ್ಪ ಬಿಟ್ಟು ಮಾಡಬೇಕಾಗ್ತದೆ ಏನೋ ಒಂದು ಪ್ರಸಂಗ ಬಂತಂಥೇಳಿ. ಆ ಹೊತ್ತಿಗೆ ಅದನ್ನು ನಾವು ಯಾವ ರೀತಿ ಇನೋವೇಟಿವ್ ಆಗಿ ಮಾಡ್ಬೋದು ಅನ್ನೋದು ಒಂದು ಕೂಡ ನಿಮಗೆ ತೋರಿಸೋದು. ನಾನು ಆವಾಗಲೇ ಮಾಡಿದ್ರೆ ಅದೊಂದು ರೆಸಿಪಿ ಬೇರೆಯೇ ಆಗಿರ್ತಿತ್ತು. ಆದ್ರೆ ಅದನ್ನು ನಾನು ಇಟ್ಟು ಮಾಡಿದಾಗ ನೀರು ಪೂರ ಒಡೆದಂಗೆ ಅನಿಸಿತ್ತಲ್ಲ, ಅಂದರೂ ಕೂಡ ಹೆಂಗೆ ಆಗ್ತದೋ ಏನೋ ಅಂದ್ಕೊಂಡೆ, ಇಲ್ಲ ದೋಸೆ ಮಾಡಿಬಿಡೋಣೇನೋ ಅಂದ್ಕೊಂಡಿದ್ದೆ. ಆದ್ರೆ ಮೊದಲೊಂದು ಟ್ರಿಪ್ ಕರೆದು ನೋಡೋಣ ಹೆಂಗೆ ಆಗ್ತದೆ ಅಂಥೇಳಿ ಹಾಕಿದಾಗ ಎಷ್ಟು ಚಲೋ ಆಗಿ ಬಂತು ನೋಡಿರಿ pakoda. ಹಾಗಾಗಿ ನಾನು ಪೂರ pakodaನೇ ಮಾಡಿಬಿಟ್ಟೆ. ಇದನ್ನೇನು ಮತ್ತು ನಾ ದೋಸೆ ಗೀಸೆ ಏನು ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನಿಮಗೆ ಹೊಸ ವೀಡಿಯೋಂದಿಗೆ ಹೊಸ ರುಚಿಯೊಂದಿಗೆ ಸಿಗ್ತೇನಂತೆ. ಜೈ ಶ್ರೀರಾಮ್.